ನಮಸ್ಕಾರ. ಪ್ರಾಚೀನ ಕಾಲದಿಂದಲೂ ಕೃಷಿಯನ್ನ ಭಾರತದ ಪ್ರಮುಖ ಉದ್ಯೋಗವಾಗಿ ಗುರುತಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಆದ್ರೂ ಹಸಿರು ಕ್ರಾಂತಿ ಸಾಧಿಸಿದ ಬಳಿಕ ಕೃಷಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಆಧುನಿಕ ತಂತ್ರಜ್ಞಾನ, ಆಧುನಿಕ ಕೃಷಿ ಪದ್ಧತಿಗಳು ಬೆಳವಣಿಗೆ ಆಗಿದೆ. ಆದ್ರೂ ಕೆಲವೊಂದು ಕಡೆಗಳಲ್ಲಿ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನ ನಡೆಸಿಕೊಂಡು ಬರಲಾಗ್ತಾ ಇದೆ. ಹಾಗೇನೆ ಬಾರ್ಕೂರಿನ ಕೂಡ್ಲಿ ಎನ್ಮ ಎನ್ನುವಂತಹ ಪ್ರದೇಶದಲ್ಲಿ ಉಡುಪರ ಮನೆಯಲ್ಲಿ ಒಂದು ಸಾಂಪ್ರದಾಯಿಕ ಶೈಲಿಯ ಭತ್ತದ ತಿರಿಯನ್ನ ಕಾಣಬಹುದು. ಇದರ ವಿಶೇಷ ಆಕರ್ಷಣೆ, ವಿಶೇಷತೆ ಏನಂತ ಹೇಳಿದ್ರೆ ಐದ್ನೂರು ಮೂಡಿ ಭತ್ತವನ್ನ ಶೇಖರಿಸಿ ಇಡುವಂತಹ ಭತ್ತದ ತಿರಿ ಇದು. ಇದರ ವಿಶೇಷತೆ ನೋಡ್ಕೊಂಡ್ ಬರೋಣ.
ಬಾರ್ಕೂರು ಬಳಿಯ ಕೂಡ್ಲಿಯಲ್ಲಿ ಕೂಡು ಕುಟುಂಬವೊಂದು ನಾಲ್ಕಾರು ತಲೆಮಾರಿನಿಂದ ಕೃಷಿ ಕಾಯಕವನ್ನು ಪ್ರೀತಿಯಿಂದ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿನ ಕೂಡ್ಲಿ ಜನಾರ್ದನ ದೇವಸ್ಥಾನದ ಆಡಳಿತ ಮೊಕ್ತೇಸರರಾಗಿರುವ ಹಾಗೂ ಅರ್ಚಕರಾಗಿರುವ ಉಡುಪ ಕುಟುಂಬಿಕರು ಸಂಪೂರ್ಣವಾಗಿ ಕೃಷಿಯಲ್ಲೇ ತೊಡಗಿಸಿಕೊಂಡಿದ್ದಾರೆ. ಸಾಂಪ್ರದಾಯಿಕ ಕೃಷಿಯನ್ನೇ ಮುನ್ನಡೆಸಿಕೊಂಡು ಬಂದಿರುವ ಇವರ ಮನೆಯಂಗಳದಲ್ಲಿ ಬೃಹತ್ ಗಾತ್ರದ ಹಳೆಯ ಮಾದರಿಯ ಭತ್ತದ ಕಣಜ ಗಮನ ಸೆಳೆಯುತ್ತೆ. ಹೌದು, ಸುಮಾರು ಐನೂರು ಮೂಡಿ ಭತ್ತವನ್ನ ಈ ದೊಡ್ಡ ಗಾತ್ರದ ಕಣಜದಲ್ಲಿ ಶೇಖರಣೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಭತ್ತದ ಕಣಜ ನಿರ್ಮಿಸಿ ಐದು ತಿಂಗಳ ಕಾಲ ಇದರಲ್ಲಿ ಭತ್ತವನ್ನ ಶೇಖರಿಸಲಾಗುತ್ತೆ. ಇಂತಹ ಅಪರೂಪದ ಕಣಜವನ್ನು ಮಾಡೋದೇ ಒಂದು ಸವಾಲಿನ ಮತ್ತು ಸೂಕ್ಷ್ಮತೆಯ ಕೆಲಸ. ಕಣಜ ತಯಾರಿಸಲು ಎಂಟರಿಂದ ಒಂಬತ್ತು ಜನ ಇದರಲ್ಲಿ ತೊಡಗಿಕೊಳ್ಬೇಕಾಗುತ್ತೆ. ಅಲ್ಲದೆ ಇದು ಎರಡರಿಂದ ಮೂರು ದಿನಗಳ ಕೆಲಸ. ಆರ್ನೂರು ಸೂಡಿ ಭತ್ತದ ಹುಲ್ಲಿನಿಂದ ಬುಡದಲ್ಲಿ ಏಳು ಅಡಿಯ ವೃತ್ತಾಕಾರದಲ್ಲಿ ಆರಂಭಿಸಿ ಹದಿನೈದು ಅಡಿ ಎತ್ತರದವರೆಗೆ ಕಣಜ ಕಟ್ಟಲಾಗುತ್ತೆ.
ಸಾಂಪ್ರದಾಯಿಕ ಪದ್ಧತಿಯ ಹಳೆ ವಿಧಾನ, ಕೃಷಿಯ ವಿಧಾನ, ಭತ್ತದ ತಿರಿ ಇದು.
ಕೃಷಿ ಹಾಂ.
ಸುಮಾರು ಟೈಮ್ಗಳಿಂದ ಶೇಖರಣೆ ಮಾಡ್ತಾ ಇದ್ರಿ. ಇದು ತಿರಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಮತ್ತೆ ಇದು ಎಷ್ಟು ಕಾಲ ಹಳೇದು ಇದು?
ಇದು ನಾವು ತಲೆಮಾರಿನಿಂದ ಮಾಡ ಪೂರ್ವಜರ ಕಾಲದಿಂದ ಇದನ್ನ ಸಂಪ್ರದಾಯ ಬಿಡಲೇ ಇಲ್ಲ, ಇವತ್ತಿನವರೆಗೂ ನಡ್ಕೊಂಡು ಬರ್ತಾ ಉಂಟು ಇದೇ ರೀತಿಯಲ್ಲಿ.
ಹ್ಮ್ ಹ್ಮ್
ಇದು ಸಾಧಾರಣ ಒಂದು ಹತ್ತು ಹನ್ನೆರಡು ಜನರ ಕೆಲಸ ಆಗ್ತದೆ.
ಹಾ ಹಾ
ಹನ್ನೆರಡು ದಿವಸದ ಕೆಲಸ, ಹನ್ನೆರಡು ಜನರ ಕೆಲಸ ದಿನ.
ಹನ್ನೆರಡು ಜನರ ಕೆಲಸ. ಎಷ್ಟು ದಿನ ಬೇಕಾಗುತ್ತೆ ತಿರಿ ಮಾಡ್ಬೇಕಂತೇಳಿ?
ಅಲ್ಲಲ್ಲ, ನಾವು ಮುಂಚಿನ ದಿವಸ ಒಂದು ದಿವಸ ಮುಂಚೆ ಪ್ರಿಪೇರ್ ಮಾಡಿ ಇಟ್ಕೊಂಡು ಒಂದೇ ದಿವಸದಲ್ಲಿ ಕಟ್ಟುವಂಥದ್ದು ಸ್ಟಾರ್ಟಿಂದ ಬಾಕಿ ಎಲ್ಲ ಪ್ರಿಪ್ರೇಷನ್ ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು.
ಕಟ್ಟ ಅಂತದ್ದು. ಅಂದ್ರೆ ಈಗಿನ ಮಕ್ಕಳಿಗೆ ಗೊತ್ತಿರೋದಿಲ್ಲ ತಿರಿ ಕಟ್ಟೋದು ಯಾವಾಗ ಹೇಗ್ ಕಟ್ತಾರೆ ಅನ್ನೋದು ಗೊತ್ತಿರೋದಿಲ್ಲ.
ಹಾ
ನೀವು ಒಂದಿನ ಸಾಕಾಗುತ್ತೆ ಅಂತೇಳಿ ಹೇಳ್ತೀರಿ.
ಹಾ
ಆ ಸೊ ತಿರಿ ಕಟ್ಟೋ ಏನಿದ್ರ ವಿಶೇಷತೆ ಅಂತೇಳಿ?
ಅಂದ್ರೆ ಭತ್ತವನ್ನು ಸ್ಟೋರೇಜ್ ಮಾಡಿ ಇಡ್ಲಿಕ್ಕೆ, ಭತ್ತವನ್ನು ಸಂಗ್ರಹಿಸಿ ಇಡ್ಲಿಕ್ಕೆ ಇದಕ್ಕಿಂತ ಒಳ್ಳೆ ಮೆಥಡ್ ಯಾವುದೂ ಇಲ್ಲ ಅಷ್ಟು.
ಹ್ಮ್ ಹ್ಮ್
ಮತ್ತೆ ಭತ್ತದಲ್ಲಿ ಕ್ವಾಲಿಟಿಯನ್ನು ಕಂಟ್ರೋಲ್ ಮಾಡಿ ಇಟ್ಕೊಳ್ತದೆ ಅದು.
ಹ್ಮ್ ಹ್ಮ್
ಅದೇ ಅಂದ್ರೆ ಭತ್ತವನ್ನು ಯಾವ ಲೆಕ್ಕದಲ್ಲೂ ಹಾಳಾಗ್ಲಿಕ್ಕೆ ಬಿಡುವುದಿಲ್ಲ ಇದು.
ಹ್ಮ್ ಈಗ ಸಾಕಷ್ಟು ಆಧುನಿಕ ಪದ್ಧತಿಗಳು, ಶೇಖರಣೆ ವಿಧಾನಗಳೆಲ್ಲ ಬಂದಿದೆ. ಆದ್ರೂ ಕೂಡ ಇದನ್ನೇ ನೀವು ನೆಚ್ಕೊಂಡಿದ್ದೀರಿ, ಏನ್ ಕಾರಣ?
ಅಲ್ಲ, ಇದು ಪೂರ್ವಜರಿಂದ ಬಂದಂತ ಬಳುವಳಿ, ಅದನ್ನು ಆದಷ್ಟು ದಿವಸ ಹಾ ಬಿಡ್ಲಿಲ್ಲ ಅಷ್ಟೇ, ಬಿಡ್ಲಿಲ್ಲ.
ಹಾ, ನೀವು ಬಿಟ್ಟಿಲ್ಲ ಅನ್ನೋದು. ಎಷ್ಟು ಭತ್ತ ಶೇಖರಣೆ ಮಾಡ್ತೀರಿ ಇದರಲ್ಲಿ?
ಇದರಲ್ಲಿ ಸಾಧಾರಣ ಐನೂರು ಮುಡಿ ಭತ್ತ ಇತ್ತು. ಅಂದ್ರೆ ಸಾಧಾರಣ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಕ್ವಿಂಟಾಲ್
ಹ್ಮ್ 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 ಸೊ ತುಂಬಾ ಏನು ಭಾರಿ ಅಪರೂಪ ಇದನ್ನ ನಾವು ಕಾಣುವಂಥದ್ದು. ಇದ್ರೊಳಗೆ ಮತ್ತೆ ಬೇರೆ ಏನಿರುತ್ತೆ ಶೇಖರಣೆ ಮಾಡ್ಲಿಕ್ಕೆ ವಿಶೇಷವಾಗಿ?
ಶೇಖರಣೆ. ಬೈ ಹುಲ್ಲು ಮಾತ್ರ, ಬೈ ಹುಲ್ಲಲ್ಲದೆ ಬಾಕಿ ಯಾವುದೂ ಇಲ್ಲ.
ಬಯಲು ಮಾತ್ರ. ಹಾ.
ಬುಡ ಮಣ್ಣಿನ ಮೇಲೆ, ನೆಲದ ಮೇಲೆ ಮಾತ್ರ ಒಂದು ಸ್ವಲ್ಪ ಉಮಿ ಭತ್ತದ ಹೊಟ್ಟೆ ಒಂದು ಎರಡು ಚೀಲ ಹಾಕತ್ತೆ.
ಹ್ಮ್ ಹ್ಮ್
ಅದ್ರ ಮೇಲೆ ಬೈ ಹುಲ್ಲನ್ನೇ ಹಾಕಿ ಅದ್ರ ಮೇಲೆ ಹೀಗೆ ನಿಲ್ಲಿಸ್ತಾ ಬರುವಂತಹದ್ದು ಹುಲ್ಲನ್ನು ಬೈ ಹುಲ್ಲಿನಿಂದ.
ಹ್ಮ್ ಹ್ಮ್ ಓಕೆ. ಹ್ಮ್
ಮತ್ತೆ ಈಗ ಮುಂಚೆ ಬಳ್ಳಿಯನ್ನು ಸಹ ಬೈ ಹುಲ್ಲಿನಿಂದ ಮಾಡ್ತಿತ್ತು.
ಹ್ಮ್
ಈಗ ಮಾಡುವವರ ಸಂಖ್ಯೆ ಕಡಿಮೆ ಇತ್ತು, ಅದರ ಇದು ಹೆಚ್ಚ, ಕಾಸ್ಟ್ ಹೆಚ್ಚಾಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದನ್ನ ಇದು ಒಂದು ಹತ್ತು ವರ್ಷ ಬರ್ತಲ್ಲ ಈ ರೋಪ್ ಬಳ್ಳಿ, ಆದ್ರಿಂದ ಇದನ್ನೇ ಇದು ಮಾಡ್ತಾ ಇತ್ತು.
ಓಕೆ. ಹ್ಮ್ ಹ್ಮ್ ಪ್ರತಿ ವರ್ಷ ಕೂಡ ಈ ತಿರಿಯನ್ನ ನೀವು ಚೇಂಜ್ ಮಾಡ್ತಾ ಇರ್ತೀರಾ?
ಹಾ, ಇದು ಒಂದು ಡಿಸೆಂಬರ್ನಲ್ಲಿ, ನವೆಂಬರ್ ಎಂಡ್ ಡಿಸೆಂಬರ್, ಈ ವರ್ಷ ಒಂದು ತಿಂಗಳ ತಡ ಡಿಸೆಂಬರ್ ಕಟ್ಟಿದೆ.
ಹ್ಮ್
ಮೇ ಒಂದನೇ ತಾರೀಕು ಇದನ್ನು ಡಿಸ್ಪೋಸ್ ಮಾಡ್ತದೆ, ಅಕ್ಕಿ ಮಾಡಲಿಕ್ಕೆ ಉಪಯೋಗಿಸ್ತೇವೆ.
ಹಾ, ಓಕೆ. ಹ್ಮ್ ಹ್ಮ್
ಅದರಲ್ಲಿ ಸುಮಾರು ಐದುನೂರು ಮುಡಿ ಭತ್ತ ಶೇಖರಣೆ ಮಾಡಬಹುದು. ಹಗ್ಗ ಬಳಸಿ ಕಟ್ಟುವ ಈ ಭತ್ತದ ಕಣಜದ ಕಲಾತ್ಮಕ ರಚನೆಯ ಪ್ರಕ್ರಿಯೆಗೆ ನುರಿತವರು ಬೇಕಾಗುತ್ತೆ. ಕೃಷಿಯಲ್ಲಿ ಹಲವಾರು ಸಾಧನೆ ಮಾಡಿರೋ ಶ್ರೀನಿವಾಸ ಉಡುಪರು ಅಳಿಯುತ್ತಿರೋ ಕೃಷಿ ಪರಂಪರೆಯನ್ನ ಪ್ರೀತಿಯಿಂದ ಮುಂದಿನ ತಲೆಮಾರಿಗೆ ಉಳಿಸುವ ಮಹತ್ತರ ಕೆಲಸ ಮಾಡ್ತಿದ್ದಾರೆ. ಕ್ಯಾಮೆರಾ ಮತ್ತು ವರದಿ ಶಿವರಾಮ್ ಆಚಾರ್ಯ, ಟ್ರೆಂಡ್ ಟುಡೇ.
ಈ ಭತ್ತದ ತಿರಿಯಲ್ಲಿ ಶೇಖರಣೆಯಾಗುವ ಭತ್ತದಿಂದ ತಯಾರಾಗುವಂತಹ ಅಕ್ಕಿ ಬಹಳ ರುಚಿಕರ ಮತ್ತು ಗುಣಮಟ್ಟದಾಗಿದೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗೇನೆ ಕೃಷಿ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಈ ಭತ್ತದ ತಿರಿ ಈಗಲೂ ಉಳಿದುಕೊಂಡಿದೆ ಅಂತ ಹೇಳಿದ್ರೆ ತುಂಬಾ ಸಂತಸದ ವಿಚಾರ. ಉಡುಪರ ಮನೆಯಲ್ಲಿ ಇದನ್ನ ಕಾಣಬಹುದು. ಇವತ್ತಿನ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.